ನಮಸ್ಕಾರ ವೀಕ್ಷಕರೇ, ಅಡುಗೆ ಲೋಕದ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೀರೆಕಾಯಿ ಮೆಣಸಿನಕಾಯಿ ಎಣ್ಣೆಗಾಯಿ ಮಾಡತ್ತವಿ. ಹೇಗ್ ಮಾಡೋದಂತ ನೋಡೋಣ ಬರ್ರಿ. ಉತ್ತರ ಕರ್ನಾಟಕದಾಗ ತುಂಬಾ ಫೇಮಸ್ ರೀ ಎಣ್ಣೆಗಾಯಿ ಅಂದ್ರೆ ಫೇಮಸ್. ಕೆಲವೊಬ್ರು ಮಾಡ್ತಿರ್ತಾರೆ, ಮಾಡಿಲ್ದಾರ ಇರ್ತಾರೆ, ಗೊತ್ತಿಲ್ದಾರ ಇರ್ತಾರೆ. ಗೊತ್ತಿಲ್ದಾರ ನೋಡ್ಕೊಂಡ್ ಮಾಡ್ಲೆ ಅಂತ ಮಾಡ್ತೇವಿ. ಹೀರೆಕಾಯಿ ಮೆಣಸಿನಕಾಯಿ ಎಣ್ಣೆಗಾಯಿ ಮಾಡಕ್ಕೆ ಏನೇನ್ ಬೇಕು ಅಂತ ಇಟ್ಕೊಂಡಿದ್ದೀವಿ ಪದಾರ್ಥಗಳು ನೋಡ್ಬರ್ರಿ. ಫಸ್ಟ್ನೇದಾಗಿ ದಪ್ಪನ ಮೆಣಸಿನಕಾಯಿ ಈ ತರ ಫಸ್ಟ್ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ಫಸ್ಟ್ ಈ ತರ ಹೆಚ್ಚಿ ಎಣ್ಣೆಗಾಯಿ ತುಂಬಕ್ಕೆ ಇಟ್ಕೊಂಡಿದ್ದಾನೆ. ಹೀರೆಕಾಯಿ ಎಣ್ಣೆಗಾಯಿ ತುಂಬಕ್ಕೆ ಹೋಳ್ಗಾಯಿ, ಶೇಂಗಾ ಬೀಜ, ಕಡಲೆ, ಕೊಬ್ಬರಿ, ಸಾಂಬಾರ್ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ. ಅದು ಮೆಣಸಿನ್ಕಾಯಿ ಖಾರ ಇರಲ್ರಿ, ಇದು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದಾನೆ. ಹುಣಸೆ ಹಣ್ಣು, ಹಸಿ ಶುಂಠಿ, ಈರುಳ್ಳಿ, ಟೊಮಟೆ ಹಣ್ಣು. ಈಗ ಬಾಣ್ಲಿ ಕಾದತ್ರಿ, ಶೇಂಗಾ ಹುರ್ಕಂತನ್ರಿ. ಇದು ಎಣ್ಣೆಗಾಯಿಗೆ ಶೇಂಗಾ ಬೇಕ್ರಿ, ಶೇಂಗಾ ಪುಡಿ, ಕಡಲೆ, ಶೇಂಗಾ, ಹುಚ್ಚೆಳ್ಳು ಅಂತಾರೆ, ಗುರಾಳ್ ಹಾಕಲ್ರಿ ನಾನು. ಶೇಂಗಾ ಕಡಲೆ ಹಾಕ್ತಾನಲ್ಲ, ಅದನ್ನ ಹಾಕ್ಬೋದು. ಹಸಿದ್ರೆ ಟೇಸ್ಟ್ ಬರಲ್ಲ, ರುಚಿ ಆಗಲ್ಲ. ಕೆಂಪತ್ತಂಗ್ ಹುರಿಬೇಕ್ರಿ, ಪಟ ಪಟ ಅಂತವಲ್ಲ ಅಲ್ಲಿ ತನ ಹುರಿಬೇಕ್ರಿ. ಸ್ವಲ್ಪ ನಿಧಾನ ರೀ ಶೇಂಗಾ ಬೀಜ ಹುರಿಯೋದು. ಕಲರ್ ಚೇಂಜ್ ಆಗ್ಬೇಕ್ರಿ. ಅಲ್ಲೇ ಕಲರ್ ಚೇಂಜ್ ಆದವು, ಅಲ್ಲೇ ಬಾಯ್ ಬಿಡ್ತಾ ಇದಾವ ನೋಡ್ರಿ, ಚಟ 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 ಅಂತ ಬಾಯ್ ಬಿಡ್ತಾ ಇದಾವೆ. ತುಂಬಾ ಟೇಸ್ಟ್ ಪುಡಿ ಬರೋದು, ಪುಡಿ ಆಕತ್ರಿ. ಹಿಂಗಾದ್ರೆ ಇದ್ರಕ್ಕೆ ಹಂಗೆ ಸ್ವಲ್ಪ ಕಡಲೆ ಹಾಕ್ತೇನ್ರಿ. ಇದನ್ನೇ ಜಾಸ್ತಿ ಹುರಿಯೋದ್ ಬೇಡ, ಹಂಗೆ ಸ್ವಲ್ಪ ಹಾಕಿ ಹುರಿದು. ಇದು ಪೌಡ್ರ್ ಇದ್ರೆ ಹೆಚ್ಚಿಗಿದ್ರೆ ಸ್ವಲ್ಪ ಉಳಿಸ್ಕೊಂಡ್ರೆ ಏನಾಗಲ್ರಿ. ಏನಾರು ತರಕಾರಿ ಪಲ್ಯಕ್ಕೆ ಎಲ್ಲಕ್ಕೂ ಬರುತ್ತೆ, ಎಣ್ಣೆಗಾಯಿಗೆ, ಹುಳುಗಾಯಿ, ಹೀರೆಕಾಯಿ ಪಲ್ಯಕ್ಕೆ ಎಲ್ಲಕ್ಕೂ ಬರುತ್ತೆ. ಇದು ಸಾಕು ಹುರಿದವ್ರಿ, ತೆಗಿತಾನೀಗ. ಈಗ ಜಾರಕ್ ಹಾಕ್ಯಂತನ್ರಿ. ನೋಡ್ರಿ, ಮಿಕ್ಸಿ ಮಾಡ್ಕೊಂಡ್ ಬಂದವಿ. ನಾವ್ ತರಿ ತರಿ ಅಂತವ್ರಿ, ಹಿಂಗ್ ದಪ್ಪ ಇರ್ಬೇಕು, ಪೂರ ನಯಸ್ ಆಗ್ಬಾರ್ದ್ರಿ, ಈ ತರ ದಪ್ಪ ಇರ್ಬೇಕು. ಆಮೇಲೆ ಎಣ್ಣೆಗಾಯಿ ತುಂಬಕ್ಕೆ ಚೆನ್ನಾಗ್ ಆಕತ್ರಿ. ಹಾಕ್ಯಂತಾನಿ. ಹಸಿಮೆಣಸಿನ್ಕಾಯಿ ಹುರ್ಕಂತನ್ರಿ. ಎಣ್ಣೆಗಾಯಿ ಅವು ಖಾರ ಇಲ್ರಿ, ಖಾರ ಇಲ್ದವ ಅವು ಮೆಣಸಿನ್ಕಾಯಿ. ಹಂಗಾಗಿ ಇದು ಖಾರ ಇಲ್ದ್ರೆ ರುಚಿ ಬರಲ್ರಿ, ಮೀಡಿಯಂ ಇರ್ಬೇಕು. ಸಪ್ಪಗ್ ಹಾಕತ್ತೀವಿ, ಸಿಡಿತೇವಂತ ಹಿಂಗ್ ಮುರ್ದ್ ಹಾಕ್ತನ್ರಿ. ಅದು ಒಂದ್ ತರಕಾರಿ ಇರೋದ್ರಿಂದ ಅದು ಸಪ್ಪಗಿರುತ್ರಿ, ರುಚಿ ಆಗಲ್ಲ, ಎಣ್ಣೆಗಾಯಿ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಮೀಡಿಯಮ್ ಖಾರ ಇರ್ಬೇಕ್ರಿ, ಹಂಗಾದ್ರೆ ರುಚಿ ಆಕತಿ ರೊಟ್ಟಿಗೆ. ಈಗ ಅದು ಪೌಡ್ರ್ ಮಾಡಿದೇವಲ್ರಿ, ಅದನ್ನ ತೊಳೆದಿಲ್ಲ, ಹಂಗೆ ಈಗ ಮೆಣಸಿನ್ಕಾಯಿ ಹಾಕ್ಯಂತನ್ರಿ. ಟಮಾಟೆ ಹಣ್ಣು ಇವನ್ ಹುರಿಬೇಕು, ಟಮಾಟೆ ಹಣ್ಣು ಹುರಿತನ್ರಿ.
ಟೊಮೆಟೊ ಹಣ್ಣು ಕರ್ದ್ ಮಾಡಿದ್ರೆ ಟೇಸ್ಟ್ ಬರ್ತೈತ್ರಿ. ಟೊಮೆಟೊ ಹಣ್ಣು ಒಳ್ಳೆ ಟೇಸ್ಟ್ ಕೊಡ್ತೈತಿ ಪಲ್ಯ ಇದಕ್ಕೆ, ಎಣ್ಣೆಗಾಯಿಗೆ. ಹಂಗಾಗಿ ಹುಣಸೆ ಹಣ್ಣು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡದನ್ರಿ. ಸ್ವಲ್ಪ ಹುಣಸೆ ಹಣ್ಣು ಅದ್ರಕ್ಕೆ ಹಾಕ್ತಾನೆ, ಈರುಳ್ಳಿ ಹಾಕ್ತೇನ್ರಿ ಸ್ವಲ್ಪ, ಹಸಿ ಶುಂಠಿ ರೀ. ಹುರಿಬೇಕು. ಟೊಮೆಟೊ ಹಣ್ಣು ಹಾಕಿದ್ರೆ ತುಂಬಾ ಟೇಸ್ಟ್ ಬರ್ತೈತ್ರಿ. ಮೆಣಸಿನ್ಕಾಯಿ ಜೊತೆಗೆ ಹಾಕಿಲ್ಲ, ಮೆಣಸಿನ್ಕಾಯಿ ಉರಿಯಲ್ರಿ ಟೊಮೆಟೊ ಹಣ್ಣಾಗ ಹಾಕಿದ್ರೆ. ಹಂಗಾಗಿ ಇದು ನೀರಿನ ಅಂಶ ಹೋದ್ಮೇಲೆ ಹುಳಿ ಅಂಶ ಎಲ್ಲ ಹೋಗ್ಬೇಕ್ರಿ, ಅವಾಗ ಎಣ್ಣೆ ಹಾಕ್ತೇನೆ. ಹುರ್ಕೊಳ್ರಿ ಇದು ಸ್ವಲ್ಪ ಹೊತ್ತು. ಇದ್ರಕ್ಕೆ ಕರಿಬೇವು ಹಾಕ್ತೇನ್ರಿ, ಒಗ್ಗರಣೆಗೆ ಸ್ವಲ್ಪ ಹಾಕ್ತೀನಿ. ಆಮೇಲೆ ಚೆನ್ನಾಗಿ ಆಗೈತಿ. ಇದ್ರಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗದ್ರಿ. ಸ್ವಲ್ಪ ಹುರಿದಂಗ ಆಕತ್ತಲ್ಲ. ಈಗ ಸ್ಟವ್ ಆಫ್ ಮಾಡನ್ರಿ, ಸಾಕು. ಈಗ ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದಾವಲ್ರಿ, ಇದ್ರಕ್ಕನ ಇದು ಒಗ್ಗರಣೆದು ಇದು ಹಾಕ್ಯಣದ್ರಿ ಹುರಿದದ್ದು. ಸಾಂಬಾರ್ ಪುಡಿ ರೀ, ಧನಿಯಾ ಪುಡಿ ಮನ್ಯಾಗ ಮಾಡಿದ್ದು. ಇದಕ್ಕೆ ಒಂದು ಎರಡು ಜೀರಿಗೆ ಹಾಕ್ಯಂತನ್ರಿ, ಆಗ್ಲೇ ಎಷ್ಟು ಹಾಕಿದ್ದೇನೆ. ಈಗ ಒಗ್ಗರಣೆಗೆ ಹಾಕಕ್ಕು ಜೀರಿಗೆ. ಇದನ್ನ ಚಟ್ನಿ ಮಾಡ್ಕೊಂಡು ಎಣ್ಗಾಯಿ ಮಾಡಿದೇವಲ್ರಿ, ಈ ತರ ನಾವು ತರಿ ತರಿ ಅಂತೇವಿ, ಈ ತರ ಮಾಡಿದೆ ನೋಡ್ರಿ, ಕರೆಕ್ಟ್ ಐತಿ. ಇದು ಶೇಂಗಾ ಕಡ್ಲಿ ಮಾಡಿದ್ದೀವಲ್ರಿ ನೋಡ್ರಿ, ಇದು ಹೆಂಗೆ ತರಿ ತರಿ ಏನಂಗಿರಕ್ರಿ ಇದು ಶೇಂಗಾ ಪುಡಿ, ಹಂಗಾದ್ರೆ ಟೇಸ್ಟ್ ಬರ್ತದೆ. ಇದ್ರಕ್ಕೆ ಹಾಕ್ಯಂತನ್ರಿ, ನಾವ್ ಎಷ್ಟು ಬೇಕೋ ಅಷ್ಟು ಹಾಕ್ಯಬಹುದು. ಇದಿದ್ರೆ ಏನಾಗಲ್ರಿ, ಮತ್ತೆ ಇನ್ನೊಂದ್ಸರಿ ಏನಾರ ಮಾಡಿದಾಗ ರೆಡಿ ಇರುತ್ತಲ್ಲ, ಹಂಗಾಗಿ ಇದನ್ನ ನಾನು ಉಳಿಸ್ತೇನ್ರಿ ಇನ್ನಷ್ಟ. ನೀವು ಬೇಕಾದ್ರೆ ಮಾಡಿ ಇಟ್ಕೊಂಡ್ರೆ ಏನಾಗಲ್ಲ, ಚೆನ್ನಾಗಿರುತ್ತೆ. ಇದನ್ನ ಕಲ್ಸ್ಕೋಬೇಕ್ರಿ ಈ ತರ. ಬಿಸಿ ಐತಲ್ಲ ಟಮಟೆಕಾಯಿ ದಿನ ಹಣ್ಣಿಂದು ಎಣ್ಗಾಯಿ ಬಾಯ ನೀರ್ ಬರಂಗಕತ್ ನೋಡ್ರಿ, ಎಷ್ಟ್ ಚೆನ್ನಾಗ್ ಆಕತಿ ಅಂದ್ರೆ. ಈ ತರ ಇದನ್ನ ಹಿಂಗೆ ತುಂಬಕ್ರಿ. ತುಂಬಾ ಚೆನ್ನಾಗತ್ರಿ ಈ ತರ ಮಾಡಿದ್ರೆ. ನಾನು ಹೋಳ್ಗಾಯಿನೂ ಮಾಡಿದ್ದೇನೆ, ಹಂಗೂ ಮಾಡ್ಬೋದು. ಅದಕ್ಕೆ ಎರಡು ತೋರಿಸ್ತಾ ಇದ್ದೇನ್ರಿ ನಮಗೆ ಹೀರೆಕಾಯಿದು ಇದನ್ನು ಎರಡನ್ನ ಈ ತರ ಮಾಡೋದು ಅಂತ.
ಇದನ್ನ ಹಂಗೆ ಹೋಳ್ಗಾಯಿ ಹಾಕಿದನ್ರಿ. ನಾವ್ ನಿಮಗ್ ತೋರ್ಸಕ್ಕಂತ ಈ ತರ ಇಟ್ಕೊಂಡದನ್ರಿ ಒಂದೆರಡ. ಹಂಗೆ ಹೋಳ್ಗಾಯಿ ಮಾಡ್ಬೋದು, ಈ ತರನು ಮಾಡ್ಬೋದ್ರಿ. ನಾನು ಅದಕ್ಕೆ ಸ್ವಲ್ಪ ಎಳೆವು ಚೆನ್ನಾಗಿದ್ವಲ್ಲ ಹೀರೆಕಾಯಿ, ಈ ತರ ಮಾಡ್ಬೇಕು ಅಂತ ಮಾಡಿದೇನ್ರಿ. ಎಣ್ಗಾಯಿ ಪಲ್ಯ ಮಾಡಕ್ಕೆ ಈಗ ಬಾಣ್ಲಿ ಇಟ್ಕೊಂಡದವ್ರಿ. ಬಾಣ್ಲಿ ಕಾದತ್ತಿ, ಎಣ್ಣೆ ಹಾಕ್ತದನ್ರಿ. ಎಣ್ಣೆ ಕಾದತ್ರಿ, ಸಾಸ್ವಿ ಜೀರಿಗೆ ಹಾಕ್ತದನಿ, ಕರಿಬೇವು ಹಾಕ್ತದನ್ರಿ. ಈಗ ಈರುಳ್ಳಿ ಹಾಕ್ತದನ್ರಿ. ಸ್ವಲ್ಪ ಕೆಂಪತ್ತಿದ ಮೇಲೆ ಹಾಕ್ತೇನ್ರಿ ತರಕಾರಿನ. ಈಗ ಇವನ್ ತುಂಬಿಟ್ಕೊಂಡದವಲ್ರಿ, ಫಸ್ಟ್ಗೆ ಈ ಮೆಣಸಿನ್ಕಾಯಿ ಇಡ್ತದನ್ರಿ. ಇನ್ನು ಹೋಳ್ಗಾಯಿನೇ ಮಾಡೋದ್ರಿ, ನಿಮಗ್ ತೋರ್ಸಕ್ಕಂತ ಹಿಂಗಾಗಿ ಹಿಂಗೆ ದೊಡ್ಡ ಕಾಯಿ ಇಟ್ಟದನ್ರಿ. ಇವು ಸ್ವಲ್ಪ ಬೇಯ್ಲಿ ಹೀರೆಕಾಯಿ. ಮೆಣಸಿನ್ಕಾಯಿ ರೀ ಹೋಳ್ಗಾಯಿ ಮಾಡ್ಕೊಂಡವಲ್ಲ, ಹೀರೆಕಾಯಿ ಹಾಕ್ತೇನ್ರಿ. ಇದು ಒಂದೆರಡು ನಿಮಿಷ ಬೇಯ್ಲ್ರಿ, ಆಮೇಲೆ ಹೀರೆಕಾಯಿ ಹಾಕ್ತದನ್ರಿ. ಹೀರೆಕಾಯಿ ಹಾಕ್ತೇನ್ರಿ. ಅದಕ್ಕೆ ಸ್ವಲ್ಪ ಜಾರಿ ತೊಳೆದ್ ನೀರಿತ್ತಲ್ಲ ಹಾಕ್ತೇನ್ರಿ. ಇದು ಒಂದ್ 5 ನಿಮಿಷ ಬೇಯ್ಲ್ರಿ. ಮುಚ್ಚಿದ್ವಲ್ರಿ, ಈಗ ತೆಗಿಯೋದು ನೋಡೋದು. ಬೇಯ್ಬೇಕ್ರಿ ಸ್ವಲ್ಪ. ಬೆಂದ್ಮೇಲೆ ಬೇಯ್ಬೇಕ್ರಿ, ಮೆತ್ತಗ್ ಬೇಯ್ಬೇಕು. ಸಿಪ್ಪೆ ದಪ್ಪ ಇರ್ತತಲ್ಲ, ಮೆತ್ತಗ್ ಬಂದ್ರೆ ಚೆನ್ನಾಗ್ರಿ. ಬೇಯ್ಲಿ ಇನ್ನೊಂದ್ 5 ನಿಮಿಷ. ಇದನ್ನ ತಟ್ಟೆ ಕ್ಲೋಸ್ ಮಾಡ್ತೇನ್ರಿ. ನೋಡ್ರಿ, ಇದನ್ನ ಬಾಯಿ ಮುಚ್ಚಿದ್ವಲ್ರಿ, ಈಗ ಬೆಂದತ್ ನೋಡ್ರಿ, ಚೆನ್ನಾಗ್ ಬೆಂದತಿ. ಈಗ ಇದು ತಿಳಿ ಉಳ್ದತ್ತಲ್ರಿ, ಅವ ಮೆಣಸಿನ್ಕಾಯಿಗೆ ಅಷ್ಟೇ ತುಂಬಿದ್ವಿ. ಮುಂಚೆನೆ ಹಾಕಿದ್ರೆ ತಳೆ ಹಿಡಿತೈತಿ ಅಂತ ಎಲ್ಲ ಬೆಂದ್ಮೇಲೆ ಹಾಕ್ಬೇಕ್ರಿ ಇದನ್ನ.
ತಳ ಹಿಡಿತತಿ ಅಂದು ಬೆಂದ್ಮೇಲೆ ಹಾಕಿದ್ರೆ ಚೆನ್ನಾಗ್ ಆಕತ್ರಿ. ಇನ್ನ ಸ್ವಲ್ಪ ಕುದ್ರೆ ಇದು ಪಲ್ಯ ಆಗೋಯ್ತ್ರಿ. ಚಪಾತಿಗೆ ರೊಟ್ಟಿಗೆ ತುಂಬಾ ಚೆನ್ನಾಗ್ ಆಕತ್ರಿ ಇದು. ರಾಗಿ ಮುದ್ದೆಗಂತೂ ತುಂಬಾ ಇಷ್ಟ ಆಕತ್ರಿ. ಇದು ತೀರಾ ಗಟ್ಟಿಗಿರ್ಬಾರ್ದ್ರಿ, ತೀರಾ ತೆಳ್ಳಗಿರ್ಬಾರ್ದ್ರಿ, ಹಿಂಗ್ ರಸ ರಸ ಇರ್ಬೇಕು. ನಾವು ಈ ಮೀಡಿಯಂ ಆಗಿ ಮಾಡಿದೇವಿ. ಕುದ್ರೆ ಇನ್ನ ಸ್ವಲ್ಪ ಗಟ್ಟಿಗೆ ಆಕತ್ರಿ ಇದು. ಈಗ ಪೌಡ್ರ್ ಕಡಲೆ ಪುಡಿ ಅದೆಲ್ಲ ಇರ್ತತಲ್ಲ, ಕುದ್ಮೇಲೆ ಬಿಕ್ಕಂತತ್ರಿ, ಗಟ್ಟಿಗೆ ಆಕತಿ. ಈಗ ಸ್ವಲ್ಪ ಬಾಯಿ ಮುಚ್ಬೇಕ್ರಿ, ಇದನ್ನ ಕುದಿಲಿ ಸ್ವಲ್ಪ. ಸಣ್ಣ ಉರಿ ಇಡ್ಬೇಕ್ರಿ, ತಳ ಹಿಡಿತತಿ. ಸಣ್ಣ ಉರಿ ಇಟ್ಟು ಬಾಯಿ ಮುಚ್ಬೇಕು, ಮತ್ತೊಂದ್ಸರಿ ನೋಡ್ಬೇಕ್ರಿ. ನಿಮ್ ಮನೆಗೆ ಎಷ್ಟು ಬೇಕೋ ಅಷ್ಟ್ ಮಾಡ್ಬೋದು. ನೋಡ್ರಿ ಹೀರೆಕಾಯಿ ಎಣ್ಣೆಗಾಯಿ, ಆಹಾ ತುಂಬಾ ಚೆನ್ನಾಗಾಗಿದೆ. ಹೊಟ್ಟೆ ಮೆಣಸಿನ್ಕಾಯಿ ಎಣ್ಣೆಗಾಯಿ, ಹೀರೆಕಾಯಿ ಎಣ್ಣೆಗಾಯಿ ನೋಡಕ್ಕೆ ಹಿಂಗೈತಿ ನೋಡ್ರಿ, ಎಷ್ಟ್ ಚೆನ್ನಾಗಿದೆ ಎಣ್ಣೆಗಾಯಿ, ಚೆನ್ನಾಗೈತಿ ಹೀರೆಕಾಯಿ ಎಣ್ಣೆಗಾಯಿ. ಚಪಾತಿಗೂ ರೊಟ್ಟಿಗೂ ಮುದ್ದಿಗೂ ಎಲ್ಲಕ್ಕೂ ಬರ್ತೈತಿ. ನೆಂಚ್ಕೋಬೋದ್ರಿ ಒಂದ್ ಟೈಮು, ತುಂಬಾ ಚೆನ್ನಾಗಿರ್ತೈತ್ರಿ. ಅನ್ನಕ್ಕೂ ಊಟ ಮಾಡಕ್ಕೆ ಬಹಳ ಸೂಪರ್ ಇರ್ತೈತಿ. ಕೆಲವೊಬ್ರಿಗೆ ಬರಲ್ಲ, ಬಹಳ ಜನ 90 ಪೈಸೆ ಭಾಗ ಮಾಡ್ತಿರ್ತಾರೆ. ಕೆಲವೊಬ್ರು ಈಗ ಹುಡುಗ್ರಿಗೆ ಬರಲ್ಲ, ಯಜಮಾನ್ರು ಇರಲ್ಲ ಮನೆಗೆ, ಗೊತ್ತಿಲ್ದಾರ ಇರ್ತಾರೆ. ಹಂಗಾಗಿ ಯೂಟ್ಯೂಬಲ್ಲಿ ಮಾಡಿ ನೋಡಿ ಮಾಡ್ತಾರೆ. ನೋಡ್ತಾ ಇರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ, ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.